ಹಡಗಿನ ಮೂಲಕ ಕಾರವಾರ ಪ್ರವೇಶಿಸಿದ್ದ ಪಾಕಿಸ್ತಾನದ ಪ್ರಜೆಗೆ ಈ ನೆಲದ ಮೇಲೆ ಕಾಲಿಡಲು ಬಿಡದೆ ಹಡಗಿನ ಮೂಲಕವೇ ವಾಪಸ್ ಕಳಿಸುವ ಕಾರ್ಯವನ್ನು ಕಾರವಾರದ ರಕ್ಷಣಾ ಅಧಿಕಾರಿಗಳು ಮಾಡಿದ್ದಾರೆ.
ಕಾರವಾರ ವಾಣಿಜ್ಯ ಬಂದರಿಗೆ ಸೋಮವಾರ ಎಂಟಿಆರ್ ಓಷಿಯನ್ ಎಂಬ ಹಡಗು ಇರಾನ್ ದೇಶದಿಂದ ಆಗಮಿಸಿತ್ತು. ಬಿಟಮಿನ್ ತುಂಬಿದ ಈ ಹಡಗಿನಲ್ಲಿ ಕೆಲಸಕ್ಕಾಗಿ ಪಾಕಿಸ್ತಾನದ ಪ್ರಜೆಯೊಬ್ಬ ಇದ್ದನು. ಈತನ ಜೊತೆಗೆ ನಮ್ಮ ದೇಶದ ಹನ್ನೆರಡು ಮಂದಿ, ಸಿರಿಯಾದ ಇಬ್ಬರು ಸಿಬ್ಬಂದಿ ಹಡಗಿನಲ್ಲಿ ಕೆಲಸ ಮಾಡುತ್ತಿದ್ದರು. ಹಡಗು ಬಂದರಿಗೆ ಬರುತ್ತಿದ್ದಂತೆಯೇ ಅಲ್ಲಿನ ಸಿಬ್ಬಂದಿಯ ಬಗ್ಗೆ ಕರಾವಳಿ ಕಾವಲು ಪಡೆ, ಪೊಲೀಸರು ಹಾಗೂ ಭದ್ರತಾ ಏಜೆನ್ಸಿಯವರು ವಿಚಾರಣೆ ನಡೆಸಿದಾಗ ಓರ್ವ ಪಾಕಿಸ್ತಾನದ ಪ್ರಜೆ ಇರುವುದು ತಿಳಿದು ಬಂದಿದೆ. ತಕ್ಷಣ ಜಾಗೃತರಾದ ಅಧಿಕಾರಿಗಳು ಆತನ ಎಲ್ಲಾ ದಾಖಲೆಗಳನ್ನು ಮತ್ತೊಮ್ಮೆ ಪರಿಶೀಲಿಸಿ ಆತ ಈ ಹಡಗಿನಲ್ಲಿ ನಿಜವಾಗಿಯೂ ಕೆಲಸಕ್ಕೆ ಇದ್ದಾನೋ ಎಂಬುದನ್ನು ಮತ್ತೊಮ್ಮೆ ಖಚಿತಪಡಿಸಿಕೊಂಡ ಬಳಿಕವೂ ಆತನಿಗೆ ಈ ನೆಲದ ಮೇಲೆ ಕಾಲಿಡಲು ಬಿಡಲಿಲ್ಲ. ಆತನ ಮೊಬೈಲ್ ಅನ್ನ ತೆಗೆದುಕೊಂಡು ಪರಿಶೀಲಿಸಿದ ಅಧಿಕಾರಿಗಳು ಇಲ್ಲಿನ ಯಾವುದಾದರೂ ಫೋಟೋ ತೆಗೆದಿದ್ದಾರೋ ಎಂಬುದನ್ನು ಪರಿಶೀಲಿಸಿ ಭಾರತದ ಗಡಿ ದಾಟುವವರೆಗೂ ಆತನ ಮೊಬೈಲ್ ಹಡಗಿನ ಕ್ಯಾಪ್ಟನ್ ವಶದಲ್ಲಿಟ್ಟುಕೊಂಡು ಬಳಿಕ ಆತನಿಗೆ ಮರಳಿಸುವಂತೆ ಸೂಚನೆ ನೀಡಿದ್ದಾರೆ. ಹಾಗಾಗಿ ಪಾಕಿಸ್ತಾನಿ ಪ್ರಜೆಗೆ ಅಗತ್ಯವಿರುವ ಊಟೋಪಚಾರದ ವ್ಯವಸ್ಥೆಯನ್ನು ಹಡಗಿನ ಸಿಬ್ಬಂದಿ ಸಮುದ್ರದ ನಡುವೆಯೇ ಮಾಡಿದ್ದರು. ಬುಧವಾರ ಕಾರವಾರ ಬಂದರು ವ್ಯಾಪ್ತಿಯಿಂದ ಸಂಪೂರ್ಣವಾಗಿ ಈ ಹಡಗು ಹೊರಹೋಗಿದ್ದು, ಇದರೊಂದಿಗೆ ಪಾಕಿಸ್ತಾನಿ ಪ್ರಜೆಯು ಹಡಗಿನ ಜೊತೆಗೆ ಈ ದೇಶ ಬಿಟ್ಟು ತೊಲಗಿದ್ದಾನೆ. ಇನ್ನು ಭಾರತ ಪಾಕಿಸ್ತಾನದ ಕದನದ ನಂತರ ಕಾರವಾರಕ್ಕೆ ಎರಡು ವಿದೇಶಿ ಹಡಗು ಬಂದಿದ್ದು, ಈ ಅವಧಿಯಲ್ಲಿ ಪಾಕಿಸ್ತಾನದ ಪ್ರಜೆಯನ್ನು ತಂದ ಹಡಗು ಬಂದಿದ್ದು ಇದೇ ಮೊದಲು ಎನ್ನಲಾಗಿದೆ. ಬಿಣಗಾದ ಗ್ರಾಸಿಮ್ ಘಟಕಕ್ಕೆ ಅಗತ್ಯವಿರುವ ಸರಕು ತಂದಿದ್ದ ಇನ್ನೊಂದು ಹಡಗಿನಲ್ಲಿ ಇಂಡೋನೇಷ್ಯಾ, ಮಯನ್ಮಾರ್ ಹಾಗೂ ಕೊರಿಯಾದ ಪ್ರಜೆಗಳಿದ್ದರು. Canara plus news, Karwar.